Hello friends, welcome back to my channel Lekha Priya's Multi purpose channel. ಇವತ್ತಿನ ಬ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಎಫೆಕ್ಟಿವ್ ಆಗಿರುವಂಥ ಹೇರ್ ಆಯಿಲ್. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್, ಅಡುಗೆ ಮನೆಯಲ್ಲಿ ಸಿಗುವಂಥ ಇಂಗ್ರೀಡಿಯೆಂಟ್ಸಿಂದ. ಈಗಾಗಲೇ ಅದನ್ನ ಅಪ್ಲೈ ಮಾಡಿಕೊಂಡು ನಾನು ಹೇರ್ ವಾಶ್ ಮಾಡ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ರಿಸಲ್ಟ್ ಕೂಡ ನಾನು ತೋರಿಸ್ತೀನಿ. ಸೊ ಕ್ವಿಕ್ಕಾಗಿ ಮಾಡ್ಕೊಳ್ಳುವಂತಹ ಈ ಒಂದು ಎಫೆಕ್ಟಿವ್ ಆಗಿರುವಂಥ hair oil. And one more thing, ಇವತ್ತು ನಾನು ಸ್ಯಾರಿ ಉಟ್ಕೊಂಡಿದ್ದೀನಿ. ಈ ಸ್ಯಾರಿ ನಮ್ಮ ಮಮ್ಮಿದು, ತುಂಬ ಸಿಂಪಲ್ ಸ್ಯಾರಿ. ಈ ಒಂದು ಬ್ಲೌಸ್ ಮಿಕ್ಸ್ ಆ್ಯಂಡ್ ಮ್ಯಾಚ್. ಪಲ್ಲು ಈ ರೀತಿ ಇದೆ, ಕಂಪ್ಲೀಟ್ಲಿ ಕಾಂಟ್ರಾಸ್ಟ್ ಪಲ್ಲು. ತುಂಬ ಇಷ್ಟ ಆಯ್ತು ನನಗೆ ಈ ಸ್ಯಾರಿ. ಈಗಾಗಲೇ ಲಾಸ್ಟ್ ಸ್ಟೇಜಲ್ಲಿದೆ ಅಂತಲೇ ಅನ್ಬೋದು. ಇದೊಂದು 3 to 4 times wear ಮಾಡಿ ಜಸ್ಟ್ ವಾಶ್ ಮಾಡಿದ್ರೆ ಮುಗ್ದೋಯ್ತು ಈ ಸ್ಯಾರಿ ಆಯುಸ್ಸು. ಬಟ್ ತುಂಬಾ ಯೂನಿಕ್ ಆಗಿರುವಂಥ ಡಿಸೈನ್, ಸಿಲ್ಕ್ ಸ್ಯಾರಿ ಇದು, ಚೆನ್ನಾಗಿದೆ ಸ್ಯಾರಿ, ತುಂಬ ಈ ರೀತಿ ಇದೆ. ಓಲ್ಡ್ ಡಿಸೈನ್ ಥ್ರೆಡ್ ವರ್ಕ್ ಬೂಟಾಸ್ ಇದೆ ಸ್ಯಾರಿ ತುಂಬ ಇದೆ. ಬಟ್ ಬ್ಲೌಸ್ ಮಾತ್ರ ಕಂಪ್ಲೀಟ್ಲಿ ಕಾಂಟ್ರಾಸ್ಟ್. ಇದರ ಸಾರಿ ಪಲ್ಲು ಮಾತ್ರ ಕಂಪ್ಲೀಟ್ಲಿ ಕಾಂಟ್ರಾಸ್ಟ್. ಇದರ ಒಂದು ಬ್ಲೌಸ್ ಇಲ್ಲ ಈಗಾಗಲೇ ನೋಡಿ. ಸೊ ಇವತ್ತಿನ ವಿಡಿಯೋ ಹೇರ್ ಆಯಿಲ್ ವಿಡಿಯೋ ನಾನು ಈಗಾಗಲೇ ಹೇಳಿದೆ. ಇದು ಏನಕ್ಕೆಲ್ಲ ಬೆನಿಫಿಟ್ಸ್ ಅಂದರೆ, ಕೂದಲು ಉದುರೋದನ್ನ ಕಂಪ್ಲೀಟ್ಲಿ ಡ್ರಾಸ್ಟಿಕಲಿ ಕಡಿಮೆ ಮಾಡುತ್ತೆ. ನಿಮಗೆ ಒಂದು ವೇಳೆ ಸಂಪೂರ್ಣ ಕೂದಲು ಉದುರ್ತಾ ಇದೆ, ಏನೇ ಹಚ್ಚಿದ್ರೂ ಯೂಸ್ ಇಲ್ಲ ಅಂತ ಅಂದವರು ಕೂಡ ಇದನ್ನ ಒಂದು ಸಾರಿ ನೀವು ಯೂಸ್ ಮಾಡಿ ನೋಡಿ, ಖಂಡಿತವಾಗಿಯೂ the best result ಸಿಗುತ್ತೆ. ಆ್ಯಂಡ್ ಅಡುಗೆ ಮನೆಯಲ್ಲಿ ಈಸಿಯಾಗಿ ಸಿಗುವಂತಹ ವಸ್ತುಗಳು. ಕೂದಲು ಉದುರೋದಲ್ಲದೆ ನಿಮಗೆ ಬಿಳಿ ಕೂದಲು ಸಮಸ್ಯೆ ಕೂಡ ಇರುತ್ತೆ, ಡ್ಯಾಂಡ್ರಫ್ ಸಮಸ್ಯೆ ಇರುತ್ತೆ, ಎಲ್ಲದರಿಂದ ನೀವು ಪಾರಾಗ್ಬೋದು. ಕೇವಲ ಅಂದರೆ ಕೇವಲ ಈ ಒಂದು ಹೇರ್ ಆಯಿಲ್ ಬಳಸೋದ್ರಿಂದ. ಇದನ್ನ ನೀವು ಮಾಡ್ಕೊಂಡು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ಬೋದು. ತುಂಬ ಎಫೆಕ್ಟಿವ್ ಆಗಿಂತಹ ರಿಸಲ್ಟ್ ಹಾಗೂ ಲಾಂಗ್ ಲಾಸ್ಟಿಂಗ್ ಹೇರ್ ಆಯಿಲ್. So ಬನ್ನಿ ಹಾಗಾದರೆ ಯಾವುದು ಅಂತ ನೋಡ್ಕೊಂಬರೋಣ. ಈಗ ಬ್ಯಾಕ್ಗ್ರೌಂಡ್ ನಾಯ್ಸ್ ಬಂದರೆ ಪ್ಲೀಸ್ ನೆಗ್ಲೆಕ್ಟ್. ಈಗ ಈ ಒಂದು ಹೆಲ್ದಿಯಾಗಿರುವಂಥ ಹೇರ್ ಆಯಿಲ್ ಮಾಡ್ಕೊಳ್ಳೋಕ್ಕೆ ಫಸ್ಟ್ ನಾನು ಒಬ್ವಿಯಸ್ಲಿ ಕೊಕೊನಟ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹೇರ್ ಲೆಂತ್ ಎಷ್ಟಿದೆಯೋ ಅಷ್ಟು Parachute coconut oil you can see ಇದು ಎಸ್ ಇಲ್ಲಿ. ಇದಾದ ತಕ್ಷಣ ಇದಕ್ಕೆ ಫ್ರೆಶ್ ಆಗಿರುವಂತಹ ಕರ್ಬೇವಿನ ಸೊಪ್ಪು ತುಂಬ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು. ಆ್ಯಂಡ್ ಒಂದು ಸ್ಪೂನಷ್ಟು ಮೆಂತೆಕಾಳು. ಮೆಂತೆಕಾಳಿನ ಪುಡಿ ಇದೆ ಮೇಡಮ್ ಅಂತಂದ್ರೆ ಧಾರಾಳವಾಗಿ ಹಾಕ್ಕೋಬೋದು. ನಮ್ಮನೇಲಿ ಮೆಂತೆಕಾಳಿನ ಪುಡಿನೇ ಇರೋದು. ಜಸ್ಟ್ ಮಿಕ್ಸಪ್ ಮಾಡಿ ಸ್ವಲ್ಪ ಸಿಮ್ಮಲ್ಲಿ ಇದು ಒಂದು ನಿಮಿಷಗಳ ಕಾಲ ಆಗಲಿ.
ಈಗ ಇದು ಸ್ವಲ್ಪ ವಾರ್ಮ್ ಆದಮೇಲೆ ಶೋಧಿಸ್ಕೊಂಡ್ಬಿಟ್ಟು ಹೇರಿಗೆ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ತೀನಿ. Keep on watching. This is Lekha Priya's Multi. ನೋಡಿ ಫ್ರೆಂಡ್ಸ್, ನನಗೆ ಇಷ್ಟು ಆಯಿಲ್ ಸಿಕ್ಕಿದೆ. ನಾನು ಆವಾಗಲೂ ಹೇಳಿದೆ, ನೀವು ಹೇರ್ ಲೆಂತ್ ತಕ್ಕಂಗೆ ನೀವು ಮಾಡ್ಕೋಬೋದು ಅಂತ. ಸಖತ್ತಾಗಿರುವಂಥ ಎಫೆಕ್ಟಿವ್ ಆಗಿರುವಂಥ ಆಯಿಲ್ ಇದು. ಈಗ ನಾನು ಹೇರ್ ಕೂಡ ಅಪ್ಲೈ ಮಾಡ್ಕೊಳ್ಳೋ ತೋರಿಸ್ತೀನಿ. Keep on watching. ನೋಡ್ಕೊಂಬಂದಲ್ಲ ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ತುಂಬ ಈಸಿ. ನೀವು ನೋಡಿದ್ರೆ ಅಡುಗೆ ಮನೆಯಲ್ಲಿ ಸಿಗುವಂತಹ ವಸ್ತುಗಳು, ಇಷ್ಟು ಈಸಿಯಾಗಿರುವಂಥ ಹೇರ್ ಆಯಿಲ್, ಅಷ್ಟೇ ಬೆನಿಫಿಟ್ಸ್ ಆ್ಯಂಡ್ ಬೆನಿಫಿಷಿಯರಿ ಎಫೆಕ್ಟಿವ್ ಆಗಿರುವಂತಹ ಹೇರ್ ಆಯಿಲ್ ಯಾರಿಗೆ ತಾನೇ ಸಿಗೋಕ್ಕೆ ಸಾಧ್ಯ? ತುಂಬ ಸಿಂಪಲ್ ಅಂತ ನಾವು ಯೋಚನೆ ಮಾಡಬಹುದು, ಬಟ್ ಸಿಂಪಲ್ ಆಗಿರೋದು ಮನೆಯಲ್ಲೇ ಸಿಗುತ್ತೆ, ಅದ್ರ ಬಗ್ಗೆ ನಮ್ಗೆ ಗಮನ ಇರಲ್ಲ. ಬನ್ನಿ ಹಾಗಾದ್ರೆ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ಕೊಡ್ತೀನಿ. ಮೊದಲಿಗೆ ಯಾವುದೇ ಹೇರ್ ಆಯಿಲ್ ಅಥವಾ ಹೇರ್ ಪ್ಯಾಕ್ಸ್ ಹಚ್ಕೋಬೇಕಾದ್ರೆ ಕೂದಲನ್ನ ಚೆನ್ನಾಗಿ ನೀವು ಕೂಂಬ್ ಮಾಡ್ಕೋಬೇಕು. ಸೊ that ಸಿಕ್ಕು ಡರ್ಟ್ ಏನಾದರೂ ಇದ್ರೂ ಕೂಡ ಕೂಂಬಲ್ಲಿ ಅದು ಹೊರಟು ಹೋಗುತ್ತೆ. ನಾನೀಗ ರೆಡಿ ಮಾಡ್ಕೊಂಡಿರುವಂಥ ಈ ಹೇರ್ ಆಯಿಲಲ್ಲಿ coconut oil, curry leaves and fenugreek powder ಅಂದರೆ ಮೇಥಿ ಪೌಡರ್ ಇದೆ. ನೀವು ಡೈರೆಕ್ಟಾಗಿ ಮೆಂತೆಕಾಳನ್ನು ಕೂಡ ಹಾಕ್ಕೋಬೋದು, no problem at all. So friends, ಇದನ್ನ ನಾನು ಏನು ಯೂಸ್ ಮಾಡ್ತಾ ಇದ್ದೀನಲ್ಲ, ಕೊಕೊನಟ್ ಆಯಿಲಲ್ಲಿ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಇದೆ. ಸೊ that ಇದು ಕೂದಲು ಬುರುಡೆಯಲ್ಲಿ, ತಲೆ ಬುರುಡೆಯಲ್ಲಿ ತುಂಬ ಈಸಿಯಾಗಿ ಸಕ್ಕಾಗುತ್ತೆ ಆ್ಯಂಡ್ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ ಹೇರ್ ಸ್ಕ್ಯಾಲ್ಪ್ಗೆ ಆ್ಯಂಡ್ then hair ಲೆಂತ್ಗೆ. ಫೆನುಗ್ರಿಕ್ ಅಂದರೆ ಮೆಂತೆಕಾಳಲ್ಲಿ ಪ್ರೋಟೀನ್ ಅಂಶ ಇರುತ್ತೆ, ವೈಟಮಿನ್ ಅಂಶ ಇರುತ್ತೆ, ಅದು ಕೂದಲು ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಕರ್ಬೇವಿನ ಸೊಪ್ಪಲ್ಲಿ ಕೆರಟಿನ್ ಅಂಶ ಇರುತ್ತೆ, ವೈಟಮಿನ್ಸ್ ಇರುತ್ತೆ, ಹಲವಾರು ರೀತಿಯ ಪ್ರೋಟೀನ್ ಅಂಶ ಇರುತ್ತೆ. ಅದು ಕೂಡ ಕೂದಲಿನ ಬೆಳವಣಿಗೆಗೆ ತುಂಬಾ ಸಹಾಯಕಾರಿ. ಇದೆಲ್ಲದನ್ನು ನಾನು ಇನ್ಫ್ಯೂಸ್ ಮಾಡಿ ಬಾಯ್ಲ್ ಮಾಡಿಕೊಂಡು ಇದನ್ನ ಜಸ್ಟ್ ಫಿಲ್ಟರ್ ಮಾಡ್ಕೊಂಡಿದ್ದು ನೀವು ನೋಡಿದ್ರಿ. ಸೊ ಈ ಇನ್ಫ್ಯೂಸ್ಡ್ ಹೇರ್ ಆಯಿಲ್ ಏನಿದೆ ಅದು ಕೂದಲನ್ನು ಉದ್ದವನ್ನಾಗಿ ಮಾಡೋದಲ್ಲದೆ ಕೂದಲು ಉದುರೋದು ಸ್ಟಾಪ್ ಆಗುತ್ತೆ. ಎಷ್ಟೇ ಹಳೆಯ ಕೂದಲು ಉದುರುವ ಸಮಸ್ಯೆ ಇದ್ದರೂ ಕೂಡ ಅದನ್ನು ಕೂಡ ಸ್ಟಾಪ್ ಮಾಡುತ್ತೆ. ಆ್ಯಂಡ್ then ಬಿಳಿ ಕೂದಲು ಇದ್ದರೂ ಕೂಡ ಡ್ರಾಸ್ಟಿಕಲಿ ಅದು ಕಪ್ಪಾಗಿ ಬದಲಾವಣೆ ಮಾಡುತ್ತೆ. ಸೊ ಇದನ್ನ ಯೂಸ್ ಮಾಡಿ ಹಾಗೂ ರಿಸಲ್ಟ್ಸ್ನ ಪಡ್ಕೊಳ್ಳಿ.
Yes friends, hair oil ready ಮಾಡಿಕೊಂಡು ನಾನು ಮೇಲ್ಗಡೆ ಮನೆಗೆ ಹೋಗಿ ಅದನ್ನ ಅಪ್ಲೈ ಮಾಡಿಕೊಂಡೆ. ಯಾಕಂದರೆ ನನ್ನ ಹಸ್ಬೆಂಡ್ ಬಂದುಬಿಟ್ಟಿದ್ರು. ಸೊ ಅವರಿಗೆ ಸ್ವಲ್ಪ ಕಾಫಿ ಮತ್ತು ಬಿಸಿನೀರೆಲ್ಲ ಕೊಡಬೇಕಾಗಿತ್ತು ಸ್ನಾನಕ್ಕೆ. ಸೊ ಅಲ್ಲೇ ಅವ್ರಿಗೆಲ್ಲ ಮಾಡಿಕೊಟ್ಟು ನಾನು ಅಲ್ಲೇ ಅಪ್ಲೈ ಮಾಡಿಕೊಂಡು ನೀವು ನೋಡಿದ್ರಿ. ಇದರ ಒಂದು ನೋಡಿ, ಈಗಿನ ನಾನು ತಲೆ ಸ್ನಾನ ಮಾಡಿಕೊಂಡು ಡ್ರೈ ಮಾಡ್ಕೊಂಡಿದ್ದೀನಿ ಕೂದಲು. ಇನ್ನು ಒಂದು 80% ಡ್ರೈ ಆಗಿದೆ ಅಷ್ಟೇ. ಇನ್ನು ಒಳಭಾಗ ಎಲ್ಲೇನು ಹಸಿ ಇದೆ. ಹಾಗೆ ನಾನು ನಿಮ್ಮ ಜೊತೆ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ನನ್ನ ಮಗ ಮಾಡೋದು ಒಂದೊಂದಲ್ಲ, ಫ್ರೀ ಸಿಕ್ಬಿಟ್ಟು ಇಂಥವೆಲ್ಲ ಆಟ. ಸೊ you can see, ಕೂದಲು ಲಿಟ್ರಲಿ ಒಂದು ಉದುರ್ತಾ ಇಲ್ಲ. ನಾನು ಪ್ರತಿ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತಾನೆ ಇರ್ತೀನಿ, ಈ ರೀತಿಯ ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡ್ತಾ ಇರೋದು ನಿಮಗೋಸ್ಕರ ಅಂತಲೇ ಹೇಳ್ತಾ ಇದ್ದೀನಿ. ಸೊ ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಕೂದಲು ಲಸ್ಟ್ರಸ್ ಆಗಿದೆ, ಶೈನಿ ಆಗಿದೆ, ಉದುರ್ತಾ ಇಲ್ಲ, ಉದ್ದ ಆಗಿದೆ ಆ್ಯಂಡ್ ತುಂಬ ಒಂದೊಳ್ಳೆ ಆರೋಮ ಬರ್ತಾ ಇದೆ. ಮೈಲ್ಡ್ ಶಾಂಪು ಯೂಸ್ ಮಾಡಿದ್ದೀನಿ, ಈಗಾಗಲೇ ಹೇಳಿದ್ದೀನಿ. ಮೈಲ್ಡ್ ಶಾಂಪು ಯೂಸ್ ಮಾಡಿ ನಾನು ಹೇರ್ ವಾಶ್ ಮಾಡ್ಕೊಂಡಿರೋದು. ಸೊ ನೀವು ಇದನ್ನ ಯೂಸ್ ಮಾಡಿ ನಂಗೆ ರಿಸಲ್ಟ್ ಕೂಡ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ ಅಂತ ಹೇಳ್ತಾ, you all take care, love you all, bye.